ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ.
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ.
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ
ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ. ರೇಣುಕ ರಾಜ ಇದ್ದಾನೊಬ್ಬ ರಾಮ ರಾಮ.
ರಾಮ ರಾಮ. ಅವನಿಗೆ
ಅವನಿಗೆ ಮಂದಿ ಹೆಂಡಾರುವ ರಾಮ ರಾಮ. ರಾಜಗೆ ಮಂದಿ ಹೆಂಡಾರುವ ರಾಮ ರಾಮ.
ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ.
ದೇವಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ.
ಭೋಗಾದೇವಿ ಲಕ್ಷ್ಮೀಬಾಯ ರಾಮ ರಾಮ. ಭೋಗಾವತಿ ಲಕ್ಷ್ಮೀಬಾಯ ರಾಮ ರಾಮ.
ಲಕ್ಷ್ಮೀಬಾಯ ರಾಮ ರಾಮ. ಕಮಲಾದೇವಿ ಕಮಲಾಬಾಯ ರಾಮ ರಾಮ. ಸಣ್ಣಾದೇವಿ ಕಮಲಾಬಾಯ ರಾಮ ರಾಮ.
ಕನ್ನಾದೇವಿ ಕಮಲಾಬಾಯ ರಾಮ ರಾಮ. ಕನ್ನಾದೇವಿ ಕಮಲಾಬಾಯ ರಾಮ ರಾಮ.
ಸಣ್ಣಾದೇವಿ ಕಮಲಾಬಾಯ ರಾಮ ರಾಮ. ಸಣ್ಣಾದೇವಿ ಕಮಲಾಬಾಯ ರಾಮ ರಾಮ.
ಕನ್ನಾದೇವಿ ಕಮಲಾಬಾಯ ರಾಮ ರಾಮ. ಕನ್ನಾದೇವಿ ಕಮಲಾಬಾಯ ರಾಮ ರಾಮ.
ಕಮಲಾಬಾಯ ರಾಮ ರಾಮ. ಕಸ್ತೂರಿ ದೇವಿ ನಡುವಿನವಳ ರಾಮ ರಾಮ. ಕಸ್ತೂರಿ ಬಾಯಿ ನಡುವಿನವಳ ರಾಮ ರಾಮ.
ಕಸ್ತೂರಿಬಾಯಿ ನಡುವಿನವಳ ರಾಮ ರಾಮ. ಕಸ್ತೂರಿ ದೇವಿ ನಡುವಿನವಳ ರಾಮ ರಾಮ.
ಕಸ್ತೂರಿ ದೇವಿ ನಡುವಿನವಳ ರಾಮ ರಾಮ. ಕಸ್ತೂರಿ ದೇವಿ ನಡುವಿನವಳ ರಾಮ ರಾಮ.
ಕಸ್ತೂರಿ ದೇವಿ ನಡುವಿನವಳೆ ರಾಮ ರಾಮ. ಕಸ್ತೂರಿ ಬಾಯಿ ನಡುವಿನವಳೆ ರಾಮ
ರಾಮ ರಾಜಗ ಮಕ್ಕಳಿದ್ದಿಲ್ಲ ರಾಮ ರಾಮ ರಾಜಗ ಮಕ್ಕಳಾಗಿದ್ದಿಲ್ಲ ರಾಮ ರಾಮ.
ರಾಜಗ ಮಕ್ಕಳಿದ್ದಿಲ್ಲೇ ರಾಮ ರಾಮ, ರಾಜಗ ಸಂತಾನಿದ್ದಿಲ್ಲೇ ರಾಮ ರಾಮ.
ರಾಜಗ ಮಕ್ಕಳಾಗಿದ್ದಿಲ್ಲ ರಾಮ ರಾಮ, ರಾಜಗ ಸಂತಾನ ಇದ್ದಿಲ್ಲ ರಾಮ ರಾಮ.
ರಾಜಗ ಮಕ್ಕಳಿದ್ದಿಲ್ಲೇ ರಾಮ ರಾಮ, ರಾಜಗ ಸಂತಾನಿದ್ದಿಲ್ಲೇ ರಾಮ ರಾಮ.
ರಾಜಗ ಸಂತಾನ ಇದ್ದಿಲ್ಲ ರಾಮ ರಾಮ. ಅರಣದಾರಿ ತಾಹಿರದಾನ ರಾಮ ರಾಮ, ಒಂದು ಸದಾರಿ ತಾಹಿರದಾನ ರಾಮ ರಾಮ.
ರಣದಾರಿ ತಾಹಿಡದಾಲೆ ರಾಮ ರಾಮ, ವನ್ವೇಸದಾರಿ ತಾಹಿಡದಾಲೆ ರಾಮ ರಾಮ.
ಅರಣದಾರಿ ತಾಹಿರದಾನ ರಾಮ ರಾಮ, ಒಂದು ಸದಾರಿ ತಾಹಿರದಾನ ರಾಮ ರಾಮ.
ಅರಣದಾರಿ ತಾಹಿಡದಾನ ರಾಮ ರಾಮ, ವನ್ವೇಸದಾರಿ ತಾಹಿಡದಾನ.
ಅರಣದಾರಿ ತಾಹಿರದಾನ ರಾಮ ರಾಮ, ಒಂದು ಸದಾರಿ ತಾಹಿರದಾನ ರಾಮ ರಾಮ.
ಶಿವ ಶಿವ ಶಂಕರ ಪರಮೇಶ್ವರ, ನಾನು ಯಾರು? ಕಾಶ್ಮೀರ ದೇಶಕ್ಕೆ ಅಧಿಪತಿನಾದಂಥ ರೇಣುಕ ರಾಜನು. ಈ ನನ್ನ ರಾಜ ದರ್ಬಾರದಲ್ಲಿ ಈ ನನ್ನ ರಾಜ ದರ್ಬಾರದಲ್ಲಿ ಯಾವದ ಕುಂದೆ ಕೊರತೆ ಇಲ್ಲ ಭಗವಂತ, ಕುಂದೆ ಕೊರತೆ ಇಲ್ಲ ನನ್ನಪ್ಪ. ಆದರೂ ಕೂಡ ನನ್ನಪ್ಪ ಹನ್ನ ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಅನುಷ್ಠಾನ ಮಾಡುತ್ತಾ ಬಂದೆ ತಂದೆ, ಅನುಷ್ಠಾನ ಮಾಡುತ್ತಾ ಬಂದೆ ನನ್ನಪ್ಪ. ಯಾತರ ಸಲುವಾಗಿ ಅಂದರೆ ಯಾತರ ಸಲುವಾಗಿ ಅಂದರೆ ನನಗೆ ಮಕ್ಕಳ ಇಲ್ಲ ಭಗವಂತ, ಮಕ್ಕಳ ಇಲ್ಲ ನನ್ನಪ್ಪ. ಶಿವ ಶಿವ ಪರಮೇಶ್ವರ, ಈ ಜನರ ಬಾಯಿಯಿಂದ ಈ ಜನರ ಬಾಯಿಯಿಂದ ಗೊಟ್ಟಿ ಪಂಚಿ ಗೊಟ್ಟಿ ಪಂಚಿ ಅನ್ನೋ ಶಬ್ದವನ್ನು ಕೇಳಿ ಸಾಕಾಗಿ ಹೋಗಿದೆ ತಂದೆ, ಸಾಕಾಗಿ.
ಉಳ್ಳವರು ಶಿವಾಲಯ ಮಾಡುವರಯ್ಯ,
ಶಿವ ಶಿವ
ಉಳ್ಳವರು ಶಿವಾಲಯ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲವೇ ಕಂಬ, ಎನ್ನ ಕಾಲವೇ ಕಂಬ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ ದೇ.
ಭಗವಂತ ನನ್ನಪ್ಪ. ಪಂಜೆ ಎಂಬ ಪಟ್ಟಕ್ಕೆ ಬೆಲೆನೇ ಇಲ್ಲ ತಂದೆ, ಬೆಲೆ ಇಲ್ಲದಂಗಾಗಿದೆ ನನ್ನಪ್ಪ. ಬಂಜೆಯಾಗಿ ಭವದಲ್ಲಿ ಬಾಳುವುದು ಬೇಡ ನನ್ನಪ್ಪ, ಬಾಳುವುದು ಬೇಡ ತಂದೆ. ಈ ಜನರು ಆಡಿದ ಮಾತು, ಈ ಜನರು ಆಡಿದ ಮಾತು ಎದೆಯಲ್ಲಿ ಚುಚ್ಚಿ ಬೆನ್ನಿನಿಂದ ಪಾರಾದಂತೆ ಆಗಿದೆ ಭಗವಂತ. ನನ್ನಪ್ಪ, ಬಂಜೆ ಅನಿಸಿಕೊಂಡು ಭವದಲ್ಲಿ ಬಾಳುವುದಕ್ಕಿಂತಲೂ ಈ ನಿನ್ನ ಲಿಂಗದ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಡ್ಲಿಕ್ಕೆ ಸಿದ್ಧನಾಗಿದ್ದೇನೆ ತಂದೆ. ಜೈ ಶಂಕರ.
ರಾಜ ಏನು ರೇಣುಕ ರಾಜ, ಈ ನನ್ನ ಶಿವಲಿಂಗದ್ದಿ ಮುಂದೆ ಅಗ್ನಿಗೊಂಡ ತಯಾರು ಮಾಡಿ ತೆರವಾದ ಕೂಡ ಪ್ರಾಣ ಕೊಳ್ಳಕ್ಕೆ ಏಕೆ ಸಿದ್ಧನಾಗಿದೆ ರಾಜ?
ನನ್ನಪ್ಪ, ನನಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಮಂದಿ ಪಟ್ಟದ ಸ್ತ್ರೀಯರಿದ್ದರೂ ಕೂಡ ನನಗೆ ಮಕ್ಕಳ ಭಾಗ್ಯ ಇಲ್ಲ ತಂದೆ, ಮಕ್ಕಳ ಭಾಗ್ಯ ಇಲ್ಲ ನನ್ನಪ್ಪ. ತಂದೆ, ಮಕ್ಕಳ ಭಾಗ್ಯವನ್ನು ಕೊಟ್ಟು ಕರುಣಿಸಿತಿ ಎಂದು ಅನ್ನ ಹನ್ನೆರಡು ಇಪ್ಪತ್ತು ನಾಲ್ಕು ವರ್ಷ ಅನುಷ್ಠಾನ ಮಾಡುತ್ತಾ ಬಂದೆ ತಂದೆ. ಆದರೂ ಕೂಡ ನನ್ನ ಮೇಲೆ ಅಂತಃಕರಣ ಹುಟ್ಟಲಿಲ್ಲ ತಂದೆ, ಅಂತಃಕರಣ ಹುಟ್ಟಲಿಲ್ಲ ನನ್ನಪ್ಪ. ಈ ಜನರ ಬಾಯಿಯಿಂದ ಈ ಜನರ ಬಾಯಿಯಿಂದ ಗೊಡ್ಡಿ ಬಂಜಿ ಗೊಡ್ಡಿ ಬಂಜಿ ಅನಿಸಿಕೊಂಡು ಸಾಕಾಗಿ ಹೋಗಿದೆ ತಂದೆ, ಸಾಕಾಗಿ ಹೋಗಿದೆ ನನ್ನಪ್ಪ. ಬಂಜಿ ಅನಿಸಿಕೊಂಡ ಭವದಲ್ಲಿ ಬಾಳುವುದೇ ಬೇಡ ಎಂದು ತಮ್ಮ ಲಿಂಗಕ್ಕೆ ಎಣೆಯನ್ನು ಒಡೆದು ಪ್ರಾಣ ಕೊಡ್ಲಿಕ್ಕೆ ಸಿದ್ಧನಾಗಿದ್ದೀನಿ ತಂದೆ ಜೈಶಂಕರ.
ರೇಣುಕರಾಜ, ಏನು ರೇಣುಕರಾಜ, ಇದೇ ಕಾಣುತ್ತಿರೋ ತಿಪ್ಪರಾತಿ ಕೆರೆಗೆ ಹೋಗಿ ಕಮಲದ ಹೂವು ಹರಿದು ತಂದು ನನ್ನ ಲಿಂಗಕ್ಕೆ ಪೂಜೆ ಮಾಡು. ಫಲಸಂತ ದೊರೆದು ಬಂಜಿತ ನಿಂಗುದು ಹೋಗು ರಾಜ.
ಆಗಲಿ ಭಗವಂತ, ಈ ಕಣ್ಣಿಗೆ ಕಾಣುತ್ತಿರುವ ಪ್ರಾವತಿ ಕೆರೆಗಾದರೂ ಹೋಗಿ ಹೂವ ಪತ್ರಿ ಪುಷ್ಪ ಶೀತಾಳ ನೀರವನ್ನು ತಂದು ತಮ್ಮ ಲಿಂಗ ಪೂಜೆ ಆದರೂ ಮಾಡುತ್ತೇನೆ ಭಗವಂತ. ನನಗೆ ಹೋಗಿ ಬರ್ಲಿಕ್ಕೆ ತಮ್ಮ ಅಮೃತ ಹಸ್ತವನ್ನು ನನ್ನ ಮಸ್ತಕ ಮೇಲಿಡುವಂತನಾಗರಿ ಗುರುದೇವ.
ನನ್ನ ಹಸ್ತದಿಂದ ಮಸ್ತಕ ಮೇಲೆ ಇಟ್ಟು ಆಶೀರ್ವಾದ ಮಾಡ್ತೇನೆ, ಹೋಗಿ ಬಾ ರೇಣುಕರಾಜ.
ಚಿತ್ರಾವತಿ ಕೆರೆಯಲೇ ರಾಮ ರಾಮ ರೇಣುಕ ರಾಜ ಎದ್ದಾನಪ್ಪ ರಾಮ ರಾಮ ರೇಣುಕ ರಾಜ ಎದ್ದಾನಪ್ಪ ರಾಮ
ರೇಣುಕ ರಾಜ ಇದ್ದಾನಪ್ಪ ರಾಮ ರಾಮ, ರೇಣುಕ ರಾಜ ಇದ್ದಾನಪ್ಪ ರಾಮ ರಾಮ,
ರೇಣುಕ ರಾಜ ಎದ್ದಾನಪ್ಪ ರಾಮ ರಾಮ ರೇಣುಕ ರಾಜ ಎದ್ದಾನಪ್ಪ ರಾಮ ರಾಮ
ರೇಣುಕ ರಾಜ ಇದ್ದಾನಪ್ಪ ರಾಮ ರಾಮ, ರೇಣುಕ ರಾಜ ಇದ್ದಾನಪ್ಪ ರಾಮ ರಾಮ.
ರೇಣುಕ ರಾಜ ಎದ್ದಾನ ಅಲ್ಲಪ್ಪ ರಾಮ ರಾಮ ಹೂವಿನ ಬನಕ ತಾನಡದಾನ ರಾಮ ರಾಮ ಹೂವಿನ ಬನಕ ತಾನಡದಾನ ರಾಮ ರಾಮ
ಹೂವಿನ ಬನಕ್ಕೆ ತಾನಡದಾನೆ ರಾಮ ರಾಮ, ಹೂವಿನ ಬನಕ್ಕೆ ತಾನಡದಾನೆ ರಾಮ ರಾಮ,
ಹೂವಿನ ಬನಕ ತಾನಡದಾನ ರಾಮ ರಾಮ ಹೂವಿನ ಬನಕ ತಾನಡದಾನ ರಾಮ ರಾಮ
ಹೂವಿನ ಬನಕ್ಕೆ ತಾನಡದಾನೆ ರಾಮ ರಾಮ, ಹೂವಿನ ಬನಕ್ಕೆ ತಾನಡದಾನ ರಾಮ.
ಹೂವಿನ ಬನಕ ನಡೆದಾನ ರೇಣುಕ ರಾಮ ರಾಮ ತಿರುಗಾಡಿ ಹೂವ ತಾಹರದಾನ ರಾಮ ರಾಮ ತಿರುಗಾಡಿ ಹೂವ ತಾಹರದಾನ ರಾಮ ರಾಮ
ತಿರುಗಾಡಿ ಹೂವ ತಾರದಾನ ರಾಮ ರಾಮ, ತಿರುಗಾಡಿ ಹೂವ ತಾರದಾನ ರಾಮ ರಾಮ,
ತಿರುಗಾಡಿ ಹೂವ ತಾಹರದಾನ ರಾಮ ರಾಮ ತಿರುಗಾಡಿ ಹೂವ ತಾಹರದಾನ ರಾಮ ರಾಮ
ತಿರುಗಾಡಿ ಹೂವ ತಾರುದಾನ ರಾಮ ರಾಮ, ತಿರುಗಾಡಿ ಹೂವ ತಾರುದಾನ ರಾಮ ರಾಮ.
ತಿರುಗಾಡಿ ಹೂವ ಹರದಾನ ರೇಣುಕ ರಾಮ ರಾಮ ನಲ್ದಾಡಿ ಮುಟ್ಟಿ ತಾ ತುಂಬ್ಯಾನ ರಾಮ ರಾಮ ನಲ್ದಾಡಿ ಮುಟ್ಟಿ ತಾ ತುಂಬ್ಯಾನ ರಾಮ ರಾಮ.
ನಲದಾಡಿ ಬುಟ್ಟೆ ತಾತೊಂಬನ ರಾಮ ರಾಮ. ನಲದಾಡಿ ಬುಟ್ಟೆ ತಾತೊಂಬನ ರಾಮ ರಾಮ.
ನಲ್ದಾಡಿ ಬುಟ್ಟಿ ತಾ ತುಂಬ್ಯಾನ ರಾಮ ರಾಮ. ನಲ್ದಾಡಿ ಬುಟ್ಟಿ ತಾ ತುಂಬ್ಯಾನ ರಾಮ ರಾಮ.
ನಲದಾಡಿ ಬುಟ್ಟೆ ತಾತೊಂಬನ ರಾಮ ರಾಮ. ನಲದಾಡಿ ಬುಟ್ಟೆ ತಾತೊಂಬನ ರಾಮ ರಾಮ.
ನಲ್ದಾಡಿ ಬುಟ್ಟರ ತುಂಬ್ಯಾನ ರೇಣುಕ ರಾಮ ರಾಮ. ಶೀತಳ ಬಿಂದ ಗೀತ ತುಂಬ್ಯಾನ ರಾಮ ರಾಮ. ಶೀತಳ ಬಿಂದ ಗೀತ ತುಂಬ್ಯಾನ ರಾಮ ರಾಮ.
ಶೀತಳ ಬಿಂದಾಗಿ ತಾತೊಂಬನ ರಾಮ ರಾಮ. ಶೀತಳ ಬಿಂದಾಗಿ ತಾತೊಂಬನ ರಾಮ ರಾಮ.
ಶೀತಳ ಬಿಂದ ಗೀತ ತುಂಬ್ಯಾನ ರಾಮ ರಾಮ. ಶೀತಳ ಬಿಂದ ಗೀತ ತುಂಬ್ಯಾನ ರಾಮ ರಾಮ.
ಶೀತಳ ಬಿಂದಾಗಿ ತಾತೊಂಬನ ರಾಮ ರಾಮ. ಶೀತಳ ಬಿಂದಾಗಿ ತಾತೊಂಬನ ರಾಮ ರಾಮ.
ಶೀತಳ ಬಿಂದಿಗೆ ತುಂಬ್ಯಾನ ರೇಣುಕ ರಾಮ ರಾಮ. ಮಾದನ್ ಪೂಜಕ್ಕ ತಾನಡದಾನ ರಾಮ ರಾಮ. ದೇವರ ಪೂಜಕ್ಕ ತಾನಡದಾನ ರಾಮ ರಾಮ.
ಮಾದೇವನ ಪೂಜಕ್ಕ ತಾನಡುದಾನ ರಾಮ ರಾಮ. ದೇವರ ಪೂಜಕ್ಕ ತಾನಡುದಾನ ರಾಮ ರಾಮ.
ಮಾದನ್ ಪೂಜಕ್ಕ ತಾನಡದಾನ ರಾಮ ರಾಮ. ದೇವರ ಪೂಜಕ್ಕ ತಾನಡದಾನ ರಾಮ ರಾಮ.
ಮಾದೇವನ ಪೂಜಕ್ಕ ತಾನಡುದಾನ ರಾಮ ರಾಮ. ದೇವರ ಪೂಜಕ್ಕ ತಾನಡುದಾನ ರಾಮ ರಾಮ.
ಮಾದೇವನ ಪೂಜಾ ತಾ ಮಾಡುತ್ತಾನ ರಾಮ ರಾಮ. ದೇವರ ಪೂಜಾ ತಾ ಮಾಡುತ್ತಾನ ರಾಮ ರಾಮ.
ಮಾದೇವನ ಪೂಜಾ ತಾ ಮಾಡುತ್ತಾನ ರಾಮ ರಾಮ. ಲಿಂಗದ ಪೂಜಾ ತಾ ಮಾಡುತ್ತಾನ ರಾಮ ರಾಮ. ಮಾದೇವನ ಪೂಜಾ ತಾ ಮಾಡುತ್ತಾನ ರಾಮ ರಾಮ. ಲಿಂಗದ ಪೂಜಾ ತಾ ಮಾಡುತ್ತಾನ ರಾಮ ರಾಮ. ಮಾದೇವನ ಪೂಜಾ ತಾ ಮಾಡುತ್ತಾನ ರಾಮ ರಾಮ.
ತಾ ಮಾಡುತ್ತಾನ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮಾತಾಡ ಮಾತಾಡ. ಧನ್ಯನಾದೆ ಪರಮಾತ್ಮ, ಧನ್ಯನಾದೆ. ಕಮಲದ ಹೂವಿನಲ್ಲಿ ಹೆಣ್ಣ ಕೋಸವನ್ನು ದಯಪಾಲಿಸಿರಿ ಭಗವಂತ. ನನ್ನಪ್ಪ ಬಂಜೆಯನ್ನು ಶಬ್ದವನ್ನು ದೂರವಾಯಿತು ತಂದೆ, ದೂರವಾಯಿತು ನನ್ನಪ್ಪ. ಈಗಿಂದೀಗಲೇ ನನ್ನ ಈ ರಾಜ ದರ್ಬಾರವನ್ನು ಬಿಟ್ಟು ಅರಮನೆಗಾದರೂ ಹೋಗಿ ಐದು ಮಂದಿ ಪಟ್ಟದ ಸ್ತ್ರೀಯರಿಗೆ ತೋರಿಸಿದರೆ ಅವರಿಗೆ ಎಷ್ಟು ಸಂತೋಷ ಆಗಿರುವುದು. ಹೋಗುವೇ ನನ್ನ ಅರಮನೆಗೆ ಹೋಗುವೆ.
ತಡ ರೇಣುಕರಾಜ. ಏನು ರೇಣುಕರಾಜ, ಆ ಕೂಸನ ಯಾರ ಕೈಯಲ್ಲೇ ಸಲ್ಲತಕ್ಕದಲ್ಲ, ನಿನ್ನ ಪಟ್ಟ ರಾಣಿಯಾದ ಭೋಗದೇವಿ ಕೈಯಲ್ಲೇ ಸಲ್ಲತಕ್ಕದು. ಒಬ್ಬೊಬ್ಬರು ನಾಲ್ಕು ಮಂದಿ ಹೆಂಡರ ಮುಖವನ್ನು ತೋರಿಸಬೇಡ. ಇದು ಅಲ್ಲದೆ ಕೂಸಿನ ಸಂಕಟ ಕಾಮಧೇನು ಕಲಶ ಹಾಕಿಡುದು, ಅದನ್ನು ತೆಗೆದುಕೊಂಡು ಹೋಗು. ಇದು ಅಲ್ಲದೆ ಬಂಗಾರ ತಟ್ಟೆನ ಕಟ್ಟಿ ಬೆಳ್ಳಿ ಸಿಡಿಗೆ ಹಚ್ಚಿ ಕುಳಿತಂತ ಅಕ್ಕ ತಂಗಿಯರು ಕರೆಸಿ ಆ ಕಂದನ ಹೆಸರು ರೇಣುಕ ಯಲ್ಲಮ್ಮ ಯಲ್ಲಮ್ಮ ಅಂತ ನಾಮಕರಣ ಮಾಡಬೇಕು ರೇಣುಕರಾಜ.
ಆಗಲಿ ಗುರುದೇವ, ತಾವು ಹೇಳಿದಂತೆ ಈ ಕಂದನ ಎತ್ತಿಕೊಂಡು ನನ್ನ ಅರಮನೆಗಾದರೂ ಹೋಗಿ ನನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕೈಯಲ್ಲಿ ಆದರೂ ಈ ಕೂಸಿನನ್ನು ಕೊಡುತ್ತೇನೆ ಗುರುದೇವ. ಉಳಿದು ನಾಲ್ಕು ಮಂದಿ ಹೆಂಡರಿಗೆ ಈ ಕೂಸಿನ ಮುಖವು ತೋರಿಸುವುದಿಲ್ಲ. ನನ್ನಪ್ಪ ಬಂಗಾರ ತೊಟ್ಟಿಲವನ್ನು ತಂದು ಬೆಳ್ಳಿ ಹಗ್ಗವನ್ನು ಹಚ್ಚಿ ಐದು ಮಂದಿ ಮುತ್ತೈದರನ್ನ ಕರೆಸಿ ಶ್ರೀ ರೇಣುಕ ಯಲ್ಲಮ್ಮ ಶ್ರೀ ರೇಣುಕ ಯಲ್ಲಮ್ಮ ಎಂದು ನಾಮಕರಣ ಮಾಡ್ತೀನಿ ಗುರುದೇವ. ಕಾಮಧೇನು ಕಲ್ಪವೃಕ್ಷ ಕಳೆದರು ಕೊಟ್ಟು ಕಳುಹಿಸಿ ಗುರುದೇವ. ಕೂಸಿನ ಸಂಗಟ ಕಾಮಧೇನು ಕಲ್ಪವೃಕ್ಷ ಕಳೆದರು ತೆಗೆದುಕೊಂಡು ಹೋಗುತ್ತೀನಿ.
ನಿನಗೆ ಹೋಗಿ ಬರಕ್ಕೆ ಆಶೀರ್ವಾದ ಇದೆ, ಹೋಗಿ ಬಾ ರೇಣುಕರಾಜ.
ಧನ್ಯನಾದೇನು ಗುರುವೇ.